ಈಗ ನಾವು ಫೈನಲಿ ನಾವು ಗಾಳ ಹಾಕೋ ಪ್ಲೇಸಿಗೆ ಒಂದು ಇದೇ ಜಾಗ ಜಾಸ್ತಿ ಮೀನೆಲ್ಲ ಇಡೋದು ನಾವು. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ಸ್ವಾಗತ. ಇವತ್ತು ಅಂತಂದರೆ ಗಾಳ ಹಾಕೋಕೆ ಹೋಗ್ತಿದ್ದೆ. ಈ ಟೊಪ್ಪಿ ಹಾಕಿ ಎಂತ ಕೈ ಕಾಣೋದಂದರೆ ಬಿಸಿಲಿಗೆ ಅಂದರೆ ಒಂದು ಹನ್ನೆರಡುವರೆ ಗಾಳ ಹಾಕೊಂಡು ಮಾಡಿದೆ, ಒಬ್ಬನೇ ಹಾಕೊಂಡು ಮಾಡಿದೆ. ಈ ಲೂರು ಹಾಕಿದೆ ಕಣಿ. ಸ್ಟಿಕ್ ಯಾವುದು ರೀಲ್ ಯಾವುದಲ್ಲ ಅಂತ ಗೊತ್ತಿತ್ತು ನಿಮಗೆ. ಮತ್ತು ನಮ್ಮ ಹತ್ರ ಎಷ್ಟು ಲೂರ್ ಇತ್ತು ಅಂದರೆ ತೋರಿಸ್ತಾ ಕಣಿ. ಸದ್ಯಕ್ಕೆ ಸದ್ಯಕ್ಕೆ ಲೂರು ಯಾವುದಿಲ್ಲ. ಇದೊಂದು ಇದೊಂದು ಜಿಗ್ಗಿತ್ತು, ಇಲ್ಲೊಂದು ಜಿಗ್ಗಿತ್ತು, ಎರಡು ತಾಚಿ ಪ್ಲಾಸ್ಟಿಕ್ ಲೂರ ಸುಮಾರು ಎಷ್ಟಪ್ಪ ಇತ್ತು ಕಣೆ. ಒಂದು ಚಟ್ಲಿ ಇಲ್ಲೊಂದು ಶ್ರಿಂಪ್, ತೆಲಿ ಶ್ರಿಂಪ್, ತೆಲಿ ಶ್ರಿಂಪ್ ಅಲ್ಲೇ ಅದು ಕಲಸಿ ಚಟ್ಲಿ ಶ್ರಿಂಪ್ ಅಂತ ಸಿಕ್ಕ ಒಳ್ಳೆ ಕೊಕ್ಕರ್ ಸಿಕ್ಕತ್ತೆ. ಕಾಂಬ ಈಗ ಟ್ರೈ ಮಾಡ್ತೇವೆ ಹೋಯ್ ಎಂತ ಸಿಕ್ಕತ್ತೆ ಅನ್ನೋದು ಕಾಂಬ. ದೋಣಿ ದುಡ್ಕೊ ಹೋಗ್ಬೇಕು ಈಗ. ಈಗ ದೋಣಿ ಹತ್ರ ಬಂದು ಲೂರ್ಸ್ ಎಲ್ಲ ಇದ್ರಾಗಿತ್ತು, ಸ್ಟಿಕ್ ಇದಕ್ಕೆ ಹಾಕಿ ನೀವು ಒಬ್ಬನೇ ದುಡ್ಕೊಂಡದ್ದು, ಯಾರೂ ಇಲ್ಲ ದುಡ್ಡು. ಯಾರು ಇದ್ರು ಅವ್ರು ಬಲಿ ತುಂಬ್ತಿದ್ರ, ಮತ್ತು ಅವ್ರಿಗೆ ಕರ್ ಸರಿ ಆಯ್ತಿಲ್ಲ, ಒಬ್ಬನೇ ದುಡ್ಕೋಬೇಕು. ಈಗ ನಾವು ಫೈನಲಿ ನಾವು ಗಾಳ ಹಾಕೋ ಪ್ಲೇಸಿಗೆ ಒಂದು ಇದೇ ಜಾಗ ಜಾಸ್ತಿ ಮೀನೆಲ್ಲ ಇಡೋದು ನಾವು. ಕೊಲೆ ಹಾಕಿತ್ತು ಕಾಂಬ ಈಗ ಸಿಗ್ತದೆ ಮೀನು ಸಿಕ್ಕರೆ ಮೇಲೆ ವಿಡಿಯೋ ಮಾಡೋದು, ಯಾಕಂದರೆ ಚೆಸ್ಟ್ ಮೌಂಟ್ ಕಟ್ಟಾಗಿದೆ. ಗಾಯ್ಸ್ ಈಗ ಫೈನಲಿ ಒಂದು ಕ್ಯಾಚ್ ಆಯ್ತು. ಸಣ್ಣ ಜೀಟಿ ಅಲ್ಲಿ ಇತ್ಕಣಿ ದೋಸ್ತ ಕಣಿ, ಅದೇ ಜೀಟಿ ಅಲ್ಲಿ ಹೋಯ್ತು ತಪ್ಪಿಸ್ತೆ. ಈಗ ಇಲ್ಲ ಇಟ್ಟು ಇಲ್ಲ ಸಿಕ್ಕರೆ ಕಣಿ ಈ ಚಿಕ್ಕಲ್ಲಾಗಿ ಕೊಕ್ಕರೆ ಅಂತ ಸಿಕ್ಕತ್ತಂದು ನಂಬಿಕೆ ಇದ್ದಿತ್ತು. ಸಣ್ಣ ಕೊಕ್ಕರೆ ದೊಡ್ಡ ಲೂರಿಗೆ ಹೊಡೆದಿತ್ತು. ಹೇಳಿ ಸೈ ದೊಡ್ಡ ಸೈಜ್ ಕೊಕ್ಕರೆ ಬರಲಿಲ್ಲ ಈ ಸಲ ಈ ಕಲ್ಲಾಗಿ, ಬರೀ ಸಣ್ಣ ಸೈಜೇ ಬಂದದ್ದು. ಅಬ್ಬಾ, ಇದೊಂದು ಕೊಕ್ಕರೆ ಹಿಡಿಕಿದ್ರೆ ಎಷ್ಟೊತ್ತಾಯ್ತು. ಮತ್ತೆಂತ ಸಿಕ್ಕತ್ತೆ ಅಂದ್ರೆ ಹಿಡಿ ಕಾಂಬ. ಅಂತೂ ಇಷ್ಟೊತ್ತರಿಗೆ ಗಾಳಾಕಿ ಒಂದೇ ಮೀನು ಸಿಕ್ಕದ. ಮತ್ತೆ ಎಂತಂದ್ರೆ ಫಸ್ಟಿಗೆ ಒಂದು ಮೀನು ತಪ್ಪಾಯ್ತು, ಅದನ್ನ ವೀಡಿಯೋ ಮಾಡೋಕೆ ಆತಿಲ್ಲ, ನಾನು ಚೆಸ್ಟ್ ಮೌಂಟ್ ಇಲ್ಲ ಆಯ್ತು ವೀಡಿಯೋ ಮಾಡೋಕೆ. ಒಬ್ಬನೇ ಬಂದಿನ ಇವತ್ತೊಂಥರ ಸೋಲೋ ರೈಡ್, ಒಂಥರ ಸೋಲೋ ಫಿಶಿಂಗ್. ಈಗ ಮತ್ತೊಂದು ಸ್ವಲ್ಪ ಹೊತ್ತು ಗಾಳ ಹಾಕಿ ಎಂತ ಸಿಕ್ಕತ್ತೆ ಅಂತ ಕಾಣಕ. ಆದ್ರೆ ಒಂದು ಮೀನು ತಪ್ಪಿ ಹೋಯ್ತು, ಅದೇ ಬೇಜಾರು. ಕೆಂಬೇರಿ ಅನ್ಸುತ್ತೆ ನಂಗೆ ಅದು ತಪ್ಪಿ ಹೋಯ್ತು. ಅಮ್ಮ ಹೊಡೆದಿಕ್ಕೋಯ್ತು ಗಾಳಕ್ಕೆ ಬಂದು. ಕಾಂಬ ಎಂತ ಸಿಕ್ಕತ್ತೆ. ಗಾಳ ಹಾಕಿ ಹಾಕಿ ಸುಸ್ತಾಯ್ತಾ, ಅದಕ್ಕೆ ಮನೆಗೆ ಬಂದೆ. ಈಗ ಮಂದೆ ಕೊಕ್ಕರ್ ಸಿಗ ಇದೇ ಕೊಕ್ಕರ್ ಕಾಣಿ ಹ್ಯಾಂಗಿತ್ತಂತ ಕಾಣಿ. ಮತ್ತು ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಹತ್ರ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.